ಕೊಲೆ ನಡೆದ ಪಟ್ಟಣಗೆರೆ ಶೆಡ್ನಲ್ಲಿ ಮಹಜರು ಅಂತ್ಯ. ರೇಣುಕಾಸ್ವಾಮಿಯನ್ನ ಹತ್ಯೆ ಮಾಡಿದ್ರಲ್ಲ, ಆ ಪಟ್ಟಣಗೆರೆ ಶೆಡ್ನಲ್ಲಿ ಮಹಜರು ಅಂತ್ಯವಾಗಿದೆ. ಆರೋಪಿ ರಾಜು ಅಲಿಯಾಸ್ ಧನರಾಜ್ನನ್ನ ಕರೆದೊಯ್ದು ಮಹಜರು ಮಾಡಲಾಗಿತ್ತು. A9 Dhanraj ಒಬ್ಬನನ್ನೇ ಪೊಲೀಸರು ಕರೆತಂದಿದ್ರು. 45 ನಿಮಿಷ ಸ್ಥಳ ಮಹಜರು ಮಾಡಿದ್ರು ಪೊಲೀಸರು. ಯಾಕಂದ್ರೆ ಆತ ಮೊನ್ನೆಯಷ್ಟೇ ಪೊಲೀಸರ ಮುಂದೆ ಶರಣಾಗಿದ್ದು, ಆತನನ್ನ ಬಂಧಿಸಿದ್ದು. ಹಾಗಾಗಿ ಅವನೊಬ್ಬನನ್ನ ಸ್ಥಳಕ್ಕೆ ಕರೆದೊಯ್ದು ಮಹಜರು ಮಾಡಿದ್ದಾರೆ. ಜೊತೆಗೆ ಈತನೇ ಎಲೆಕ್ಟ್ರಿಕ್ ಶಾಕ್ ಅನ್ನ ರೇಣುಕಾಸ್ವಾಮಿಗೆ ಕೊಟ್ಟಿದ್ದ. ಮೆಗಾರ್ ಡಿವೈಸ್ ಬಳಸಿ ಕರೆಂಟ್ ಶಾಕ್ ಅನ್ನ ಕೊಟ್ಟಿದ್ದ ಧನರಾಜ್. ಗಮನಿಸ್ತಾ ಇದ್ದೀರಿ, ಪಟ್ಟಣಗೆರೆ ಶೆಡ್ಗೆ ರಾಜು ಅಲಿಯಾಸ್ ಧನರಾಜ್ನನ್ನ ಕರ್ಕೊಂಡು ಬಂದು ಇವತ್ತು ಸ್ಥಳ ಮಹಜರು ಮಾಡಿದ್ದಾರೆ. ನಂದೀಶ್ ಜೊತೆ ಸೇರಿ ಕರೆಂಟ್ ಶಾಕ್ ಅನ್ನ ಕೊಟ್ಟಿದ್ದ ಈ ಧನರಾಜ್, ಆತನಿಂದ ಮತ್ತಷ್ಟು ಮಾಹಿತಿಯನ್ನ ಪೊಲೀಸರು ಸ್ಥಳ ಮಹಜರು ಸಂದರ್ಭದಲ್ಲಿ ಕಲೆ ಹಾಕಿದ್ದಾರೆ. ಗಮನಿಸ್ತಾ ಇರಬಹುದು, ಇದೇ ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿಯನ್ನ ತಂದು ಆತನನ್ನ ಕೂಡ ಹಾಕಿ ಆತನಿಗೆ ಕೊಡಬಾರದ ಚಿತ್ರಹಿಂಸೆಯನ್ನ ಕೊಟ್ಟು ಆತನ ಪ್ರಾಣ ಹೋಗೋ ಹಂತಕ್ಕೆ ಇವರೆಲ್ಲರೂ ಕೂಡ ದುಷ್ಟರ ರೀತಿ ವರ್ತಿಸಿ ಆತನ ಕಥೆಯನ್ನೇ ಮುಗಿಸಿದ್ರು.